ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ H M I advocate, Chitradurga. Bilkis Bano ಪ್ರಕರಣದಲ್ಲಿ ಅಪರಾಧಿಗಳನ್ನು ಖುಲಾಸೆ ಮಾಡಿದ್ದ ಗುಜರಾತ್ ಸರ್ಕಾರದ ಕ್ರಮವನ್ನು ಸುಪ್ರೀಂ ಕೋರ್ಟ್ ಟೀಕಿಸುವುದರೊಂದಿಗೆ ಬಿಲ್ಕಿಸ್ ಬಾನು ಪ್ರಕರಣ ಈಗ ಮತ್ತೆ ಮುನ್ನಾಲೆಗೆ ಬಂದಿದೆ. ಅದರ ವಿಷಯವಾಗಿ ಇವತ್ತು ತಿಳಿಯೋಣ. ಸ್ನೇಹಿತರೆ, ಗುಜರಾತ್ನಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಕೋಮು ಗಲಭೆಗಳು ಶುರುವಾಗ್ತವೆ. ಇದರಿಂದ ಹೆದರಿದ ಜನ ತಮ್ಮ ಊರುಗಳನ್ನು ಬಿಟ್ಟು ನೆರೆಯ ಊರುಗಳಿಗೆ ಪಲಾಯನ ಮಾಡಲು ಆರಂಭಿಸ್ತಾರೆ. ಐದು ತಿಂಗಳ ಗರ್ಭಿಣಿಯಾಗಿದ್ದಂತಹ ಬಿಲ್ಕಿಸ್ ಬಾನು ಹಾಗೂ ಮೂರು ವರ್ಷದ ಆಕೆಯ ಹೆಣ್ಣು ಮಗು, ಗಂಡ, ಆಕೆಯ ತಾಯಿ ಹಾಗೂ ಇತರೆ ಪರಿವಾರದ ಸದಸ್ಯರು ತಮ್ಮ ಊರಾದ ರಂಧಿಕಾಪುರದಿಂದ ಪಕ್ಕದ ಊರಾದ ಛಪ್ರವಾಡಕ್ಕೆ ಬಂದಾಗ ಅಲ್ಲಿ ಮೂವತ್ತರಿಂದ ಮೂವತ್ತೈದು ಜನ ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾರೆ. ಹನ್ನೊಂದಕ್ಕೂ ಹೆಚ್ಚು ಜನ ರಾಕ್ಷಸರು ಸೇರಿ ಬಿಲ್ಕಿಸ್ ಬಾನು, ಆಕೆಯ ತಾಯಿ ಹಾಗೂ ಇತರೆ ಮೂರು ಜನ ಹೆಣ್ಣು ಮಕ್ಕಳನ್ನು ಅತ್ಯಾಚಾರವೆಸಗುತ್ತಾರೆ. ಬಿಲ್ಕಿಸ್ನ ಮೂರು ವರ್ಷದ ಪುಟ್ಟ ಕಂದಮ್ಮನನ್ನು ಹಾಗೂ ಒಟ್ಟಾರೆ ಹನ್ನೊಂದು ಜನ ವ್ಯಕ್ತಿಗಳನ್ನು ಆ ರಾಕ್ಷಸರು ಸಾಯಿಸ್ತಾರೆ. ಆದರೆ ಅದೃಷ್ಟವಶಾತ್ ಬಿಲ್ಕಿಸ್ ಬಾನು ಬಚಾವಾಗಿ ಆಕೆಯನ್ನು ಗೋಧ್ರಾ ರಿಲೀಫ್ ಕ್ಯಾಂಪ್ಗೆ ಸ್ಥಳಾಂತರಿಸಲಾಗುತ್ತದೆ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದನ್ನು ದಾಖಲಿಸಲಾಗುತ್ತದೆ. ಆದರೆ ಅದು ಬಿಲ್ಕಿಸ್ ಬಾನುವಿನಿಂದ ದಾಖಲಾದ ಪ್ರಕರಣವಾಗಿರುವುದಿಲ್ಲ. ಬದಲಿಗೆ ಅದು ಒಂದು ಪೊಲೀಸ್ ಅಧಿಕಾರಿಯಿಂದ ದಾಖಲಾಗಿರುವಂತಹ ಪ್ರಕರಣವಾಗಿರ್ತದೆ. ನಂತರ ಪೊಲೀಸ್ ಅಧಿಕಾರಿಗಳೆಲ್ಲ ಸೇರಿ ಆ ಪ್ರಕರಣದಲ್ಲಿ ಆರೋಪಿಗಳು ದೊರೆತಿಲ್ಲ ಹಾಗೂ ಸಾಕ್ಷ್ಯಾಧಾರಗಳ ಕೊರತೆ ಇದೆ ಎಂದು ಹೇಳಿ ಆ ಪ್ರಕರಣವನ್ನು ಮುಚ್ಚಿ ಹಾಕ್ತಾರೆ. ಆದರೆ ಎರಡ್ ಸಾವಿರದ ಮೂರರಲ್ಲಿ Bilkis Bano N H R C, National Human Rights Commission, ಅಂದರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋಗಿ ಅದರ ಸಹಾಯದಿಂದ ಮಾನ್ಯ ಸುಪ್ರೀಂ ಕೋರ್ಟ್ನ ಮುಂದೆ ಆಕೆ ಅಪೀಲು ಹೋಗ್ತಾಳೆ. ಅಂತಹ ಸಂದರ್ಭದಲ್ಲಿ supreme court C B I enquiry, ಅಂದರೆ ಸಿಬಿಐ ತನಿಖೆಗೆ ಆದೇಶಿಸುತ್ತದೆ. ಸಿಬಿಐ ತನಿಖೆಯಲ್ಲಿ ನೂರ ಒಂಬತ್ತಕ್ಕೂ ಹೆಚ್ಚು ಮೂಳೆಗಳು ದೊರೆಯುತ್ತವೆ. ಆದರೆ ಅಂತಹ ಮೂಳೆಗಳ ಶಿರದ ಭಾಗಗಳು ಕಣ್ಮರೆಯಾಗಿರುತ್ತವೆ. ಅಂದರೆ ಸಾಕ್ಷ್ಯವನ್ನು ನಾಶಪಡಿಸುವ ಉದ್ದೇಶದಿಂದ ಆ ಎಲ್ಲ ತಲೆಬುರುಡೆಗಳನ್ನು ನಾಶಪಡಿಸಲಾಗಿರುತ್ತದೆ. ಸಿಬಿಐ ತನಿಖೆಯ ನಂತರ ಆ ಒಂದು ಪ್ರಕರಣದಲ್ಲಿ ಸಾಕ್ಷಿ ನಾಶವಾಗಬಹುದೆಂಬ ಉದ್ದೇಶದಿಂದ ಸುಪ್ರೀಂ ಕೋರ್ಟ್ ಅಹಮದಾಬಾದ್ನಿಂದ ಆ ಒಂದು ಪ್ರಕರಣವನ್ನು ಮುಂಬೈಗೆ ಸ್ಥಳಾಂತರಿಸುತ್ತದೆ. ಸಿಬಿಐ ತನಿಖೆಯ ನಂತರ ಐದು ಜನ ಪೊಲೀಸ್ ಅಧಿಕಾರಿಗಳು, ಇಬ್ಬರು ಡಾಕ್ಟರ್ಗಳು ಹಾಗೂ ಇತರೆ ಆರೋಪಿಗಳನ್ನು ಸೇರಿದಂತೆ ಒಟ್ಟಾರೆಯಾಗಿ ಇಪ್ಪತ್ತು ಜನರ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಲಾಗುತ್ತದೆ. ವಿಚಾರಣೆ ಹಂತದಲ್ಲಿ ಇಬ್ಬರು ಆರೋಪಿಗಳು ಮರಣ ಹೊಂದ್ತಾರೆ. ಸತತ ವಿಚಾರಣೆಯ ನಂತರ ಆ ಒಂದು ಪ್ರಕರಣವು ಸಿಜೆಎಂನಿಂದ ಜಿಲ್ಲಾ ನ್ಯಾಯಾಲಯಕ್ಕೆ ವರ್ಗಾವಣೆಗೊಳ್ಳುತ್ತದೆ. ಅಲ್ಲಿನ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯವು ಹನ್ನೊಂದು ಜನ ಆರೋಪಿತರಿಗೆ ಕೊಲೆ, ಅತ್ಯಾಚಾರ ಹಾಗೂ ಒಳಸಂಚು ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಯನ್ನು ಪ್ರಕಟಿಸುತ್ತದೆ. ಹಾಗೂ ಇತರೆ ಐದು ಜನ ಪೊಲೀಸ್ ಅಧಿಕಾರಿಗಳು ಹಾಗೂ ಇಬ್ಬರು ವೈದ್ಯರ ವಿರುದ್ಧ ಐಪಿಸಿಯ ಕಲಂ ಇನ್ನೂರ ಒಂದು, ಅಂದರೆ ಫಾಲ್ಸ್ ಎವಿಡೆನ್ಸ್, ಸುಳ್ಳು ಸಾಕ್ಷ್ಯ, ಹಾಗೂ ಇನ್ನೂರ ಹದಿನೆಂಟು ಸುಳ್ಳು ವರದಿ ತಯಾರಿಕೆ, ಫಾಲ್ಸ್ ರಿಪೋರ್ಟ್ ಆಧಾರದ ಮೇಲೆ ಅವರಿಗೆ ಶಿಕ್ಷೆಯಾಗಿರುತ್ತದೆ. ಅವರೆಲ್ಲ ಅಪರಾಧಿಗಳು ಎರಡ್ ಸಾವಿರದ ಎಂಟರಲ್ಲಿ ಬಾಂಬೆ ಉಚ್ಚ ನ್ಯಾಯಾಲಯಕ್ಕೆ ಅಪೀಲು ಹೋದಂತಹ ಸಂದರ್ಭದಲ್ಲಿ ಕೆಳ ನ್ಯಾಯಾಲಯದ ಆದೇಶವನ್ನೇ ಉಚ್ಚ ನ್ಯಾಯಾಲಯವು ಖಾಯಂಗೊಳಿಸುತ್ತದೆ. ಸಿಬಿಐ ತನಿಖಾಧಿಕಾರಿಗಳು ಆ ಅಪರಾಧಿಗಳ ವಿರುದ್ಧ ಮರಣದಂಡನೆಗೆ ಅಹವಾಲು ಸಲ್ಲಿಸಿದರು. ಎರಡ್ ಸಾವಿರದ ಹದಿನೇಳರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಬಾಂಬೆ ಇದು ಜೀವಾವಧಿ ಶಿಕ್ಷೆಯನ್ನೇ ಕಾಯಂಗೊಳಿಸುತ್ತದೆ. ಈ ಪ್ರಕರಣದ ಅಸಲಿ ಮುಖವಾಡ ಇಲ್ಲಿ ನಮಗೆ ಕಾಣಸಿಗುತ್ತದೆ. ಅದೇನಂತ ಹೇಳಿದ್ರೆ, ಸಿಆರ್ಪಿಸಿಯ ಕಲಂ ಎಪ್ಪತ್ತೆರಡು, ನೂರ ಅರವತ್ತೊಂದು ಹಾಗೂ ನಾನ್ನೂರ ಮೂವತ್ತೆರಡು ರೆಮಿಷನ್ ಅಧಿಕಾರದ ಬಗ್ಗೆ ಹೇಳುತ್ತದೆ. ಅಂದರೆ ಅಪರಾಧ ಪ್ರಕರಣದಲ್ಲಿ ಖುಲಾಸೆಯ ಬಗ್ಗೆ ತಿಳಿಸುತ್ತದೆ. ಸಿಆರ್ಪಿಸಿ ಕಲಂ ಎಪ್ಪತ್ತೆರಡು ಅಂತ ಒಂದು ಅಧಿಕಾರ ರಾಷ್ಟ್ರಪತಿಗಳಿಗೆ ಕೊಟ್ಟಿದ್ದರೆ, ನೂರ ಅರವತ್ತೊಂದು ರಾಜ್ಯಪಾಲರಿಗೆ ಕೊಟ್ಟಿದೆ ಹಾಗೂ ನಾನ್ನೂರ ಮೂವತ್ತೆರಡು ಯಾವುದೇ ಒಂದು ರಾಜ್ಯ ಸರ್ಕಾರಗಳಲ್ಲಿ ಅಂತಹ ಒಂದು ಅಧಿಕಾರವನ್ನು ಕೊಡಲಾಗಿದೆ. ಕಲಂ ಎಪ್ಪತ್ತೆರಡು ಹಾಗೂ ನೂರ ಅರವತ್ತೊಂದರಲ್ಲಿ ಯಾವುದೇ ಅಪರಾಧಿಯ ವಿರುದ್ಧ ಅಪರಾಧ ಸಾಬೀತಾಗಿ ಆತನಿಗೆ ಶಿಕ್ಷೆ ಆದಂತಹ ಸಂದರ್ಭದಲ್ಲಿ ಆತ ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ಮೊರೆ ಹೋಗಬಹುದು. ಆದರೆ ಕಲಂ ನಾನ್ನೂರ ಮೂವತ್ತೆರಡು ಸಿಆರ್ಪಿಸಿ ಅನ್ವಯ ಯಾವುದೇ ಒಬ್ಬ ಅಪರಾಧಿ ಕನಿಷ್ಠ ಪಕ್ಷ ಹದಿನೈದು ವರ್ಷ ಕಾರಾಗೃಹವಾಸದ ನಂತರ
ಅಂತಹ ಒಂದು ಅರ್ಜಿಯನ್ನು ಸಂಬಂಧಪಟ್ಟ ರಾಜ್ಯ ಸರ್ಕಾರಗಳಿಗೆ ಸಲ್ಲಿಸಬಹುದು.
ಪ್ರಮುಖ ಅಪರಾಧಿಯಾಗಿದ್ದ ರಾಧಾ ಶ್ಯಾಮ್ ಶಾ ಎಂಬಾತ ಅಂತಹ ಒಂದು ಅಧಿಕಾರ ಬಳಸಿ ನಾನ್ನೂರ ಮೂವತ್ತೆರಡರಲ್ಲಿ ಗುಜರಾತ್ನ ಸರ್ಕಾರಕ್ಕೆ ತನ್ನ ಖುಲಾಸೆಯ ವಿಷಯವಾಗಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾನೆ. ಆದರೆ ಗುಜರಾತ್ ಸರ್ಕಾರ ನಮ್ಮಲ್ಲಿ ಸಾಕ್ಷ್ಯ ವಿಚಾರಣೆಗಳು ನಡೆದಿಲ್ಲ, ಹಾಗಾಗಿ ಮಹಾರಾಷ್ಟ್ರದಲ್ಲಿ ತಾವು ಈ ಅರ್ಜಿಯನ್ನು ಸಲ್ಲಿಸಬಹುದೇ ಎಂದು ಅರ್ಜಿಯನ್ನು ವಿಲೆಗೊಳಿಸುತ್ತದೆ. ನಂತರ ಅದೇ ಅಪರಾಧಿ ನಾನ್ನೂರ ಮೂವತ್ತೆರಡರ ವಿಷಯವಾಗಿ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ಗಳಲ್ಲಿ ಮೊರೆ ಹೋದಾಗ ಆ ಅರ್ಜಿಗಳನ್ನು ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ವಜಾಗೊಳಿಸುತ್ತದೆ. ಆದರೆ ಸುಪ್ರೀಂ ಕೋರ್ಟ್ ಸಂಬಂಧಪಟ್ಟ ಸರ್ಕಾರದ ಮುಂದೆ ಅಂತ ಅರ್ಜಿಯನ್ನು ಸಲ್ಲಿಸಬೇಕಾಗಿ ನಿರ್ದೇಶನವನ್ನು ನೀಡಿ ಆ ಅರ್ಜಿಯನ್ನು ವಜಾಗೊಳಿಸುತ್ತದೆ. ವಜಾಗೊಂಡ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಆ ಅಪರಾಧಿ ಗುಜರಾತ್ ಸರ್ಕಾರದ ಮುಂದೆ ಸಲ್ಲಿಸ್ತಾನೆ. ಉಳಿದೆಲ್ಲ ಅಪರಾಧಿಗಳು ಇಂಥದ್ದೇ ಅರ್ಜಿಗಳನ್ನು ಮತ್ತೆ ಗುಜರಾತ್ ಸರ್ಕಾರದ ಮುಂದೆ ಸಲ್ಲಿಸಿದಾಗ ಅರ್ಜಿಗಳನ್ನು ಪರಿಗಣಿಸಿ ಗುಜರಾತ್ ಸರ್ಕಾರವು ಅವರೆಲ್ಲರ ಖುಲಾಸೆಯ ವಿಷಯವಾಗಿ ಆದೇಶವನ್ನು ಹೊರಡಿಸಿ ಅಂತಹ ಎಲ್ಲ ಅಪರಾಧಿಗಳ ಖುಲಾಸೆಯಾಗುತ್ತಿದ್ದಂತೆಯೇ ಸಂಭ್ರಮಾಚರಣೆ ಮಾಡಿ ಡಂಗೂರ ಸಾರಿಸಿ ಪಟಾಕಿ ಹೊಡೆದು ಸಿಹಿ ಹಂಚುವ ಮೂಲಕ ಆ ಅಪರಾಧಿಗಳನ್ನು ಸ್ವಾಗತಿಸಿಕೊಳ್ತಾರೆ. ಹಲವರ ಕೆಂಗಣ್ಣಿಗೆ ಇದು ಗುರಿಯಾಗುತ್ತದೆ ಹಾಗೂ ಹಲವಾರು ಜನ ಇವರ ವಿರುದ್ಧ ಛೀಮಾರಿಯನ್ನು ಸಹ ಹಾಕ್ತಾರೆ. ನಂತರ ಬಿಲ್ಕಿಸ್ ಬಾನು ಈ ಎಲ್ಲ ಅಪರಾಧಿಗಳ ಬಿಡುಗಡೆಯ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಜಸ್ಟಿಸ್ ನಾಗರತ್ನ ಹಾಗೂ ಉಜ್ಜಲ್ ಭುಯಾನ್ ಅವರಿದ್ದ ನ್ಯಾಯಪೀಠವು ವಸ್ತುಸ್ಥಿತಿಯನ್ನು ಮರೆಮಾಚಿ ಅಂತಹ ಒಂದು ಅರ್ಜಿಯನ್ನು ಸಲ್ಲಿಸಿರುವುದರಿಂದ ಗುಜರಾತ್ ಸರ್ಕಾರದ ಆದೇಶವನ್ನು ರದ್ದುಪಡಿಸುತ್ತದೆ ಹಾಗೂ ಕೂಡಲೇ ಅಪರಾಧಿಗಳನ್ನು ಬಂಧಿಸಬೇಕಾಗಿ ನಿರ್ದೇಶನ ನೀಡಲಾಗುತ್ತದೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಈ ಹಿಂದೆ ಆ ಒಂದು ಪ್ರಕರಣವನ್ನು ಗುಜರಾತ್ನಿಂದ ಮುಂಬೈಗೆ ಸ್ಥಳಾಂತರಿಸಿದ್ದು, ಅಲ್ಲಿಯ ಸ್ಥಳೀಯ ಸರ್ಕಾರವಾದ ಮಹಾರಾಷ್ಟ್ರ ಸರ್ಕಾರದಲ್ಲಿ ಆ ಒಂದು ಅರ್ಜಿಯ ವಿಲಯ ಆಗಬೇಕಾಗಿರ್ತದೆ. ಆದರೆ ಆ ಒಂದು ವಸ್ತುಸ್ಥಿತಿಯನ್ನು ಮರೆಮಾಚಿ ಈ ಒಂದು ಅರ್ಜಿಯನ್ನು ಸಲ್ಲಿಸಲಾಗಿದ್ದರಿಂದ ಈ ಒಂದು ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ರದ್ದುಗೊಳಿಸುತ್ತದೆ. ಕಾನೂನು ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ವಿಡಿಯೋಗಳನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಕಾನೂನು ಸಂಬಂಧಿ ಸಮಸ್ಯೆಗಳಿದ್ದಲ್ಲಿ ನಮ್ಮೊಂದಿಗೆ ನೀವು ಮುಕ್ತವಾಗಿ ಚರ್ಚಿಸಬಹುದು. ಧನ್ಯವಾದಗಳು.